ಕೃಷಿ ವಿಕಾಸ ಯೋಜನೆಯಡಿಯಲ್ಲಿ ರೈತನಿಗೆ ಟ್ರ್ಯಾಕ್ಟರ್ ವಿತರಿಸಿದ ಸಿ.ಆರ್.ಒ ಡಾ ರಾಜು ಗಸ್ತಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಕೆಸರಗೊಪ್ಪ ಗ್ರಾಮದ ರೂಪಾ ಹಂದಿಗುಂದ್ ಫಲಾನುಭವಿಗೆ ಟ್ರ್ಯಾಕ್ಟರ್ ಅನ್ನು ವಿತರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಿ.ಆರ್.ಒ ಡಾ ರಾಜು ಗಸ್ತಿ, ಪ್ರಮುಖರಾದ ನಾಗರಾಜ್ ಕೆಬ್ಬಾನಿ, ಬಸವರಾಜ್ ವಂಟಿ, ಪ್ರಕಾಶ್ ಅಂಬಿ ಅವರು ಮಾತನಾಡಿ, ಬಡ ರೈತ ತನ್ನ ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ಕನ್ಸ್ಯೂಮರ್ ರೈಟ್ಸ್ನ ಕೃಷಿ ವಿಕಾಸ ಯೋಜನೆಯಡಿ ಟ್ರ್ಯಾಕ್ಟರ್ಗಳನ್ನು ವಿತರಿಸಲಾಗುತ್ತಿದೆ. ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ದರ್ಯಪ್ಪ ಬ್ಯಾಕೋಡ್, ಲಕ್ಕಪ್ಪ ವನವಾಡ್, ಸುಭಾಷ್ ಬನಹಟ್ಟಿ, ಮಹಾದೇವ್ ಮಾಯನಂದಿ, ರಮೇಶ್ ತಳಕೇರಿ, ರಾಜು ಮೀಶಿ, ಮೀರಾ ವಂಟಮೋರಿ, ಅಕ್ಬರ್ ಜಮಾದಾರ್, ಪ್ರೇಮ್ ಬಳಗಡದ್, ರಾಜು ಗಫರಿ, ರೋಹಿತ್ ಸೂರ್ಯವಂಶಿ, ನವೀನ್ ಕಲೂತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ. ಇದು KANNADARATNA TV, Jamkhandi.
ನಮಸ್ಕಾರ. ಇವತ್ತಿನ ದಿನ ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ 116ನೇ ಟ್ರ್ಯಾಕ್ಟರನ್ನು ವಿತರಣೆ ಮಾಡುತ್ತಿದೆ. ರೂಪಾ ಹಂದಿಗುಂದ ಈ ಫಲಾನುಭವಿಗೆ ಶುಭವಾಗಲಿ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅವರು ಒಂದು ದೀರ್ಘ ಸ್ಥಾನಕ್ಕೆ ಹೋಗಲಿ, ರೈತರಿಗೆ ಅನುಕೂಲ ಆಗಲಿ ಎಂದು ಶುಭ ಹಾರೈಸ್ತೇನೆ.
ನನ್ನ ಹೆಸರು ಬಸವರಾಜ್ ರಾಮಪ್ಪ ಒಂಟಿ, ಸಾಕಿನ್ ಮದಬಾವಿ, ತಾಲೂಕು ರಬಕವಿ ಬನಹಟ್ಟಿ. ಇವತ್ತಿನ ದಿವಸ ಕೃಷಿ ವಿಕಾಸ್ ಯೋಜನೆ ಅಡಿಯಲ್ಲಿ ಡಾಕ್ಟರ್ ಸಿ.ಆರ್.ಒ ರಾಜು ಗಸ್ತಿ ಅವರ ನೇತೃತ್ವದಲ್ಲಿ ರೂಪಾ ಹಂದಿಗುಂದ ಅನ್ನುವಂಥವರ ಕೆಸರುಗೊಪ್ಪ ಗ್ರಾಮದವರಿಗೆ ಟ್ರ್ಯಾಕ್ಟರನ್ನು ವಿತರಣೆ ಮಾಡಿದ್ದಾರೆ. ಹಾಗೂ ನಮಗೂ ಕೂಡ ಟ್ರ್ಯಾಕ್ಟರನ್ನು ನೀಡಿದ್ದಾರೆ. ಆದ್ರೆ ಶೋರೂಮ್ದಲ್ಲಿ ನಮಗೆ ಬೇಕಾದಂಥ ಗಾಡಿ ಇಲ್ಲ. ನಮಗೂ ಕೂಡ ಮುಂದಿನ ದಿನಮಾನಗಳೊಳಗೆ ಗಾಡಿ ಕೊಡ್ತಾರೋ. 50% ರಿಯಾಯಿತಿ ದರದಲ್ಲಿ ಗಾಡಿಯನ್ನು ಕೊಡಿಸ್ತಾರೋ. ಅದಕ್ಕೆ ಎಲ್ಲರೂ ರೈತರು ಇದರ ಸದುಪಯೋಗ ಪಡಿಸ್ಕೋಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ನಮ್ಮ ಹೆಸರು ನಾಗರಾಜ್ ಕೆಬ್ಬಾನಿ, ಸಾಕಿನ್ ಸಿರುಗುಪ್ಪಿ, jamkhandi ತಾಲೂಕು. ಇವತ್ತಿನ ದಿನ ನಮ್ಮ jamkhandi ತಾಲೂಕಿನಲ್ಲಿ ರೈತರ ಅನುಕೂಲಕ್ಕಾಗಿ ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ನಮ್ಮ ಸಿ.ಆರ್.ಒ ಆಗಿರತಕ್ಕಂಥ ನಮ್ಮ ಚೇರ್ಮನ್ರು ರಾಜು ಗಸ್ತಿ ಅವರು ಇವತ್ತು ಕೆಸರುಗೊಪ್ಪ ಗ್ರಾಮದವರಾದ ರೂಪಾ ಹಂದಿಗುಂದ್ ಅವರಿಗೆ ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ 55 HP ಟ್ರ್ಯಾಕ್ಟರನ್ನು ವಿತರಿಸಲಾಗಿದ್ದು, ಇದು ರೈತರಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟು ಮತ್ತು ರೈತರಿಗೆ ಅಭಿವೃದ್ಧಿಪಡಿಸಲು ಹಾಗೂ ರೈತರನ್ನು ಒಂದು ಉನ್ನತ ಮಟ್ಟದ ಏರಿಕೆಯಲ್ಲಿ ರೈತರನ್ನು ಅಭಿವೃದ್ಧಿಪಡಿಸ್ತಾ ಇರತಕ್ಕಂಥ ರಾಜು ಗಸ್ತಿ ಅವರಿಗೆ ಇವತ್ತು ನಮ್ಮ jamkhandi ತಾಲೂಕಿನ ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೆ ನಮ್ಮ ರಾಜು ಗಸ್ತಿ ಅವರ ಈ ಕೆಲಸವನ್ನು ನೋಡಿ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಪರಿಗಣಿಸಿ ಅವರಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೂಡ ನೀಡಿದ್ದಾರೆ. ಅವರಿಗೆ ಹೃದಯ ತುಂಬಿ ಅವರಿಗೆ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ.
ಪ್ರಕಾಶ್ MB Malingpur ರೀ. ಸಿ.ಆರ್. ರಾಜು ಗಸ್ತಿ ಅವರು ನಮ್ಮ ರೈತರಿಗೆಲ್ಲರಿಗೂ ಟ್ರ್ಯಾಕ್ಟರ್ ಯಶಸ್ವಿ ಮಾಡಿದ್ದಾರೆ. ಧನ್ಯವಾದ.